ಹ್ಞೂ ಇದು ಅಡುಗೆ ಮಾಡೇನ್ವಾ, ಊಟ ಮಾಡ್ಬಾ. ಹಾಂ ಅಮ್ಮ, ಊಟ ಮಾಡ್ತೇನೆ. ನೀವು ಊಟ ಮಾಡಿದ್ರಮ್ಮ? ಹೊತ್ತು ಭಾಳ ಆಗೈತಿ. ಇಲ್ಲ, ನೀನು ಬಿಟ್ಟು ಹೆಂಗುಂಡ್ಲಿ, ಅದಕ್ಕೆ ಮತ್ತೆ ನಿನ್ನ ಸಲಕ್ಕೆ ಕಾಯ್ಕೊಂತ ಕುಂತಿದ್ದೆ. ಯಾಕೆ ಹೊತ್ತು ಭಾಳ ಆತಲ್ಲ ಇವತ್ತು ಬರೋದು? ಇಲ್ಲಮ್ಮ, ಗೆಳತಿ ಮನೆಗೆ ಹೋಗಿದ್ದೆ, ಹಂಗಾಗಿ ಹೊತ್ತಾತ್ ಬರೋದು. ಹೌದನವ? ನಾನು ಇವತ್ತು ನನ್ನ ಮಗನ ನೋಡಕ್ಕೆ ಹೋಗಿದ್ದೆ, ನೋಡ್ಕೊಂಡು ಬರೋದೊಂಚೂರು ಹೊತ್ತೆ ಆತು. ನಾ ಎಲ್ಲೇ ಚಾವಿ ಮರ್ತು ತೊಗೊಂಡು ಹೋಗ್ಬಿಟ್ಟಿದ್ನಿವ. ಎಲ್ಲ ಹುಡುಗಿ ಬಾಪ ಬಂದು ನಿಂತು ಏನ ಅಂತೇಳಿ ನಾ ಹಿಂಗೆ ವಿಚಾರ ಮಾಡಿದ್ದೆ, ಮತ್ತೆ ನೀನು ತಡ ಆಗೇ ಬಂದಿಯಲ್ಲ. ಹ್ಞೂ ಅಮ್ಮ. ಮತ್ತು ನನ್ನ ಮಗನ ನಾನು ನೋಡಕ್ಕೆ ಹೋಗಿದ್ನಲ್ವ, ಆ ತಿನ್ನಸ್ತಿನ ಕಡೆಯಲ್ಲಿ ಹಾಕತ್ ನನ್ನ ಮಗ. ಆದ್ರೆ ಹೋದ ಸರ್ತಿಗೊಮ್ಮೆ ನಿನ್ನ ಕೇಳಾರ ಇರಂಗಿಲ್ಲ ನೋಡವ. ನನ್ನ ಆರಾಮದಿ ಇಲ್ಲ ಅಂತ ಕೇಳೋದೇನು ಮರಿತಾನ, ನಿನ್ ಕೇಳೋದಂತೂ ಬಿಡೋದಿಲ್ಲ ಅವ, ಗೊತ್ತನ? ಅಷ್ಟು ಕಾಜಿ ನಿನ್ನ ಮ್ಯಾಗ. ನೀನು ಒಂದ್ಸಲ ನೋಡಕ್ ಬಂದಿದ್ರೆ ಬೇಷಕ್ಕಿತ್ತು, ಆದ್ರೆ ಇರ್ಲಿ ಪಾಪ, ನಿಂಗೆ ಅವೆಲ್ಲ ಹೋಗಿ ಮಾಡಿ ಗೊತ್ತಿಲ್ಲ ಕಾಂತತಿ ಅಲ್ಲ, ನಮಗೂ ಗೊತ್ತಿದ್ದಿಲ್ಲ ಬಿಡಿ, ಈಗ ಅನ್ಭೋಗ ಆಗೈತಿ. ಬೇಡ, ನಾನು ಅದ ಅಂದೆ, ಆ ಹುಡುಗಿ ನೀನು ಕರ್ಕೊಂಬರತ್ತಪ್ಪ ಬೇಡ ಅಂದೆ. ಹ್ಞೂ ಸುಮ್ಮನಾದ ಮತ್ತೆ. ಆ ನೀ ಮಾಡಿದ್ ನೋಡ ಟಮಟಿಕಾಯಿ ಚಟ್ನಿ, ಅಯ್ಯೋ ಅಯ್ಯೋ ಅದನ್ನ ಎಷ್ಟು ಇಷ್ಟಪಡ್ಬೇಕವ, ಭಾಳ ರುಚಿ ಆಗೈತೆವ. ನಾ ಅಂತೂ ಅದನ್ನ ತಿಂದೆ ನೋಡ್ಬೆ ಹೊಳ್ಳ ಬಳ್ಳ ಅಂತ ಹೇಳಕತ್ತಿದ್ದ. ಹೌದನ್ರಿ? ಹ್ಞೂ ಅಂದಂಗೆ ಹ್ಞೂ ಮತ್ತೆ ಒಂದು ಬ ಇದು ಈಗ ಬಡಿಗೆ ಮನೆ ಸಾಮಾನೆಲ್ಲ ತರಿಸಿ ಇಲ್ಲಿ ಹಿಂದೆ ಹಿಡ್ಸೈತಿ. ನಾ ಹೇಳೋದಾದ್ರೆ ನನ್ನ ಮಗ ಬಂದಮೇಲೆ ಮದ್ವೆ ವಿಚಾರ ಮಾತಾಡೋಣ, ಏನಂತೀಯವ ನೀನು? ಅಲ್ಲ, ಬೇರೆ ಮನೆ ನೋಡೋಣ ಅಂದ್ರೆ ನೋಡೋಣ, ಅಲ್ಲಿ ಇರ್ತೇವಿ. ಮತ್ತೆ ಈಗ ನೀನು ಒಬ್ಬಾಕೆ ಇರ್ತೀಯಲ್ಲ ಇಲ್ಲಿ, ಅದಕ್ಕೆ ನೀ ಹೆಂಗೆ ಹೇಳ್ತಿ ಹಂಗೆ ಲಗ್ನ ಮಾಡ್ಕೋತೀನಿ ಅಂದೆ ಅಂದ್ರೆ ಇದ ಮನ್ಯಾಗ ಎಲ್ಲರೂ ಇರಕ್ಕೆ ಬರ್ತೈತಿ. ಮತ್ತೆ ಸುಮ್ಮನೆ ತಗೊಬ್ರಿ ತಗೊಬ್ರಿ ಯಾಕ ಅಂತ ಬಾಡಿಗೆ ಕಟ್ಕೊಂತ, ಹೌದಿಲ್ಲ? ಅಮ್ಮ, ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ನಲ್ಲ, ನಾನು ಆ್ಯಕ್ಚುಲಿ ಹೋಗಿದ್ದೆ, ಅಲ್ಲೊಂದು ಯಾವ್ದಾರ ಬಾಡಿಗೆ ಮನೆ ಐತನ ಕೇಳಕ್ಕಂತೇಳಿ ಹೋಗಿದ್ದೆ. ಒಂದು ಒಂದು ಈಗ ಎರಡು ತಿಂಗಳು ಬಿಟ್ಟು ಒಂದು ಖಾಲಿ ಆಗೋದೈತಂತೆ. ಹೆಂಗಿದ್ರು ನಿಮ್ಮ ಮಗ ಬರೋಕ್ಕೂ ಎರಡು ತಿಂಗಳು ಆಕೈತಿ, ಮನಿನೂ ಎರಡು ತಿಂಗಳು ಬಿಟ್ಟೆ ಖಾಲಿ ಆಕೈತಿ. ಅಲ್ಲಿಗೆ ಅಲ್ಲಿ ಕರೆಕ್ಟ್ ಆಯ್ತದ, ದೇವರೇ ಕೂಡಿಸ್ಕೊಟ್ಟಂಗಾತ. ಹ್ಞೂ ನೀವು ನಿಮ್ಮ ಮಗ ಬಂದ ತಕ್ಷಣ ಆರಾಮಾಗಿ ನೀವು ಅಲ್ಲಿ ಅಷ್ಟು ಹೋಗ್ಬೋದಪ್ಪ. ಬಾಡಿಗೆ ದೊಡ್ಡ ಮನೆ ಏನಲ್ಲ, ಒಂದು ಮೂರು ಸಾವಿರ ರೂಪಾಯಿನ ಮೂರುವರೆ ಸಾವಿರ ರೂಪಾಯಿ ಹೇಳ್ಯಾರ ಅವ್ರು ಅಷ್ಟೇ. ಆರಾಮ್ ನಿಮ್ಮ ಮಗಗೆ ಬರೋ ಸ್ಯಾಲ್ರಿ ಒಳಗೆ ಆ ಮೂರುವರೆ ಸಾವಿರ ರೂಪಾಯಿ ಕಟ್ಬಿಟ್ರೆ ಉಳ್ದಿದ್ದೆಲ್ಲ ತಾಯಿ ಮಗ ನೀವಿಬ್ರೆ ಎಷ್ಟು ತಿಂದಿರಿ ಎಷ್ಟು ಬಿಟ್ಟಿರಿ. ಹಾಂ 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 ಅದೇನ ಕರೆವ. ಅಲ್ಲ, ಮದುವೆದು ಏನು ವಿಚಾರ ಮಾಡಿದೇವ ನೀನು? ಹಾಂ, ಅಲ್ಲ, ಈಗ ಅಕ್ಕೇನಂದ್ರು ಸರಿ, ಒಂದು ಸ್ವಲ್ಪ ದಿನ ಬಿಟ್ಟು ಅಕ್ಕೇನಂದ್ರು ಸರಿ, ಒಟ್ಟು ನನ್ನ ಮಗ ಮಾತ್ರ ಭಾಳ ಜೀವಿಟಾನ. ನನಗಂತೂ ನೀ ಮಗಳಾದಂಗೆ ಆಗ್ಬಿಟ್ಟಿ ನೋಡ ಹುಡುಗಿ, ನನಗಂತೂ ನಿನ್ ಬಿಟ್ಟಿರಾಕ ಮನ್ಸಾಗ್ವಲ್ತ. ಹೌದಮ್ಮ, ನೀವು ಹೇಳೋದು ಸರಿನೇ, ಆದರೆ ನಂಗೆ ಈಗ ಮದುವೆ ಆಗಕ್ಕೆ ಇಷ್ಟ ಇಲ್ಲಮ್ಮ. ಅಲ್ಲ, ಬೇಕಾದ್ರೆ ಒಂದು ಒಂದು ಆರು ತಿಂಗಳು ವರ್ಷ ಬಿಟ್ಟು ಆಗಲ್ಲ, ಯಾರು ಬೇಡ ಅಂದ್ರೆ? ಆರು ತಿಂಗಳೇನು ಬಿಡಲ್ಲ, ಒಂದು ಎರಡು ತಿಂಗಳಿಗೆ ಅಕ್ಕಿನಿ. ಆದರೆ ನಿಮ್ಮ ಮಗನ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಆ ಏನಂದಿ? ನಿಮ್ಮ ಮಗನ ಮದುವೆ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲಮ್ಮ. ನಾ ಮದುವೆ ಮಾಡ್ಕೊಳ್ಳಲ್ಲ ಅವ್ರನ್ನ. ನಾ ಮಾಡ್ಕೊಂಡ್ರು ಬೇರೆ ಹುಡುಗನ ಮದುವೆ ಮಾಡ್ಕೊತೀನಿ. ಯಾಕವ? ಅಲ್ಲ, ಅದು ನಾನು ನಿನ್ನ ಮಗಳ ಗತಿ ನೋಡ್ಕೋತೇನಲ್ವಾ, ಎಷ್ಟು ನಿನ್ನ ಮ್ಯಾಗ ಪ್ರೀತಿ ಇಟ್ಟೇನಿ, ನೀ ಹಿಂಗಂತಿ. ಅಲ್ಲ, ನಿನ್ನೆ ಮೊನ್ನೆ ಎಲ್ಲ ವಿಚಾರ ಮಾಡ್ತೀನಿ ಅಂದಿ, ಇವತ್ತು ಏಕಾಏಕಿ ಹಿಂಗೆ ಅನ್ನಕತ್ತಿ. ಅಲ್ಲ, ಯಾರಾರ ಏನಾರ ತಲೆಯಾಗ ತುಂಬಿರ್ಬೋದು ನಿನಗೆ, ನಾನೇನಿಲ್ಲ ಅಂತ ಹೇಳಂಗಿಲ್ಲ. ಆಗ್ಯಾರ ತಗೋ, ಗೊತ್ತಾತ್ ನನಗೆ, ಯಾರೋ ನಿನ್ನ ತಲೆಯಾಗ ಏನೋ ತುಂಬ್ಯಾರ, ಅದಕ್ಕೆ ಇಷ್ಟೊಂದು ನಿಷ್ಠುರವಾಗಿ ಬಂದು ಹೇಳಕತ್ತಿ. ಅಲ್ಲ ನೋಡುವ, ತುಂಬೋರು ಯಾರೋ ಜೀವನಕ್ಕೆ ಆಸರ ಆಗಲ್ಲ. ಈಗ ನೋಡುವ, ನನಗಾತು ನನ್ನ ಮಗ್ಗಾತು ನೀನೇ ಆಸರ. ಹಾಂ, ನಾ ಇದ್ದಿದ್ದೇ ಹೇಳ್ತೇನೆ, ಏನು ಮುಚ್ಚಿಟ್ಕೊಂಡು ಮಾತಾಡಿ ನನಗೇನು ಆಗ್ಬೇಕಾಗಿಲ್ಲ. ಹ್ಞೂ, ನನ್ನ ಮಗಳಿದ್ದಂಗೆ ಅದಿ. ನಿನ್ಗೆ ನಾ ಏನಂತೀನಿ ಅಂದ್ರೆ, ನನ್ನ ಮಗ ನೀನು ನಾನು ಮೂರು ಮಂದಿ ಚಂದ ಇರ್ತೇವೆ, ಅದು ಮಾತ್ರ ನಂಗೆ ಭರವಸೆ ಐತವ. ಏನು ಮದುವೆ ಮಾಡ್ಕೊಂಡ್ರೆ ಮಾತ್ರ ಮತ್ತೆ ನಾ ಎಂದು ಮೀರುದಿಲ್ಲ, ನನ್ನ ಮಗನೂ ಮೀರುದಿಲ್ಲ. ಬೇಕಂದಂಗೆ ನೋಡ್ಕೊಂತೇವಿ. ನೀನು ಮಾತ್ರ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಏನು ನನ್ನ ಮಗ ಇನ್ನಂತರೂ ಜೂಜ್ ಆಡೋದಿಲ್ಲ ಅಂತ ಹೇಳ್ಯಾನ, ಒಟ್ಟ ಆಡೋದಿಲ್ಲ. ನಾವು ಅಣಿ ಮಾಡ್ಯಾನ, ಮಾಡೋದಿಲ್ಲ ಅಂತಂದ. ಅವಂಗೂ ಬುದ್ಧಿ ಬೆಟ್ಟಾಗೈತವ. ಹ್ಞೂ ಬುದ್ಧಿ ಬೆಟ್ಟಾಗೈತಿ, ಮಾಡಿದ ತಪ್ಪು ಅಂತ ಅರಿವಾಗೈತಿ. ಅವಂಗೂ ನಾ ಮಾಡೋದು ಸರಿ ಅಲ್ಲ ಅಂತ ಗೊತ್ತಾಗೈತಿ. ಆದ್ರೆ ಏನು ಮಾಡ್ಬೇಕು, ಅದೆಲ್ಲ ತಿದ್ಕೊಳಕ್ಕೆ ಒಂದು ಅವಕಾಶ ಬೇಕಾಗೈತೆ ಅವಂಗಷ್ಟೇ. ನೋಡು, ವಿಚಾರ ಮಾಡು. ಈಗ ನನ್ನ ಮಗನ ಬಿಟ್ಟು ನೀ ಮತ್ತೆ ಯಾರನ್ನಾರ ಮಾಡ್ಕೊಂಡ್ರೆ ಅವ ಚಲೋ ಇರ್ತಾನಂತ ಹೆಂಗೆ ಹೇಳ್ತಿ? ಹೌದಿಲ್ಲ? ಹ್ಞೂ ಅವನು ಹಂಗೆ ಇದ್ನಂದ್ರೆ, ಇಲ್ಲ ಇದಕ್ಕೆ ಕೆಟ್ಟಿದ್ನಂದ್ರೆ ಅವಾಗ ಏನು ಮಾಡ್ತಿ? ನೋಡು, ವಿಚಾರ ಮಾಡು. ನೀ ಹೆಂಗೆ ಹೇಳ್ತಿ ಹಂಗಾಗ್ಲಿ. ಹೌದಮ್ಮ, ನೀವು ಹೇಳೋದು ಸರಿ ಐತಿ, ಅವಕಾಶ ಬೇಕು. ಆದ್ರೆ ನನಗೆ ಚಾನ್ಸ್ ತೊಗೊಳಕ್ಕೆ ಇಷ್ಟ ಇಲ್ಲಮ್ಮ. ಅವಕಾಶ ಕೊಟ್ಟು ಮತ್ತೆ ಅದು ಸರಿಯಾಗಿಲ್ಲಪ್ಪ ಅಂತೇಳಿ ಅದನ್ನು ವಾಪಸ್ ತೊಗೊಳಕ್ಕೆ ಅದು ಏನು ಜೀವನ ಅಮ್ಮ ಇದು? ಇದೇನೋ ಒಂದು ಬಟ್ಟಿ ಕೊಟ್ಟು ಅದು ಹೆಂಗೆ ಇಟ್ಕೊಂತಾರೆ ನೋಡಿ, ಚಲೋ ಇಟ್ಕೊಂಡಿಲ್ಲ ಅಂದ್ರೆ ಹೊಳಿಸ್ಕೊಳ್ಳೋಣ ಬಿಡ ಅನ್ನಕ್ಕೆ ಇದು ಜೀವನ ಇದು? ನನಗೆ ಆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲಮ್ಮ. ಯಾಕಂದ್ರೆ ನನ್ನ ಜೀವನದಾಗ ನನ್ನ ತಂದೆ ತಾಯಿ ನನ್ನ ವಯಸ್ಸಿನಾಗ ಬಿಟ್ಟು ಹೋಗ್ಯಾರ ಸಣ್ಣಕ್ಕಿದ್ದಾಗ. ಒಬ್ಬಕ್ಕೆ ಜೀವನ ಭಾಳ ಕೆಟ್ಟ ಸಾಕ್ಸೇನೆ ನಾನು. ಈಗ ಇನ್ನು ಮುಂದೆ ನನ್ನ ಜೀವನದ ಸಂಗಾತಿ ಒಬ್ಬ ಒಳ್ಳೆ ಮನುಷ್ಯ ಆಗಿರಲಿ, ನನಗೆ ಭಾಳ ಪ್ರೀತಿ ಕೊಡೋವಾಗಿರ್ಬೇಕು, ಮನೆ ಬಾಳೆದ ಬಗ್ಗೆ ಲಕ್ಷ್ಯ ಇರ್ಬೇಕು ಅನ್ನೋ ಅಂತವ ನಾನು ಭಾಳ ಅನ್ಕೊಂಡೇನಿ. ನನಗೆ ಇಷ್ಟ ಇಲ್ಲಮ್ಮ. ಹಂಗಂತ ನಿಮ್ಮ ಮಗ ಕೆಟ್ಟವ ಅಂತ ನಾ ಹೇಳಲ್ಲ, ನಿಮಗೆ ಗೊತ್ತು. ಕಟ್ಕೊಂಡು ಹೆಂಡತಿ ಬಗ್ಗೆನ ನನ್ನಂತೇಲೆ ಆಕಿ ಇನ್ನೊಬ್ಬಕಿನ ಲವ್ ಮಾಡಿದ್ಲ, ಇನ್ನೊಬ್ಬವನ್ನ ಓಡೋಗ್ಯಾಳ ನನ್ನ ಬಿಟ್ಟು ಒಂಥರ ಭಾಳ ಒಂಥರ ನೆಗೆಟಿವ್ ಆಗಿ ಅವ್ರು ಪೋಟ್ರೆ ಮಾಡಿದ್ರು, ನಿಮಗೂ ಗೊತ್ತು. ಯಾರು ಹಂಗೆ ಹೇಳ್ತಾರಮ್ಮ? ಆ ಯಾರು ಹಂಗೆ ಹೇಳ್ತಾರೆ ಹೇಳ್ರಿ? ಕಟ್ಕೊಂಡು ಹೆಂಡತಿ ಇನ್ನೊಬ್ಬವನ್ನ ಲವ್ ಮಾಡಿದ್ಲ, ಅವನ ಜೊತೆ ಓಡೋದ್ಲು ಅಂತೇಳಿ ನನ್ನ ಮುಂದೆ ಹೇಳಿದ್ರಲ್ಲ, ನಾಳೆ ನನ್ನ ಬಗ್ಗೆನೂ ಯಾರ ಥರ ಮುಂದೆ ಏನಾರ ಹೇಳ್ಬೋದು ಅಲ್ಲ. ನೀವು ಅಂತೀರಿ ಸರಿ ಹೋಗ್ತಾರ ಅಂತೇಳಿ, ನಂಗೆ ಅದ್ರೊಳಗೆ ಏನು ನಂಬಿಕೆ ಇಲ್ಲಮ್ಮ. ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡ್ರಿ. ನಂಗೆ ಅವ್ರು ನಮ್ಮ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ದಯವಿಟ್ಟು ನೀವು ಆರಾಮಾಗಿ ನಿಮ್ಮ ಮಗ ಬರೋವರೆಗೂ ಆರಾಮಾಗೇ ಇರ್ರಿ ಇಲ್ಲಿ. ಏನು ಆದರೆ ಆಮೇಲೆ ನೀವು ನಿಮ್ಮ ಜೀವನ ನೀವು ನೋಡ್ಕೊರಿ. ಹಾಂ, ಹಿಂಗೆ ಹೇಳ್ದೆ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದರೆ ಈಗಾಗಲೇ ಅವ್ರ ತಲೆ ಮೇಲೆ ಬೇಕಾದಷ್ಟು ಸಾಲ ಐತಿ. ಅದೆಲ್ಲ ಸಾಲನೂ ಮದುವೆ ಆದಮೇಲೆ ಅವ್ರು ಎಷ್ಟು ವರ್ಷಕ್ಕೆ ತೀರಿಸ್ತಾರೋ ಅವ್ರಿಗೆ ಗೊತ್ತು. ಮದುವೆ ಆದಮೇಲೆ ನಾನು ಅದನ್ನು ಸಾಲ ತೀರಿಸ್ಕೊಂತ ಕುಂದ್ರಕ್ಕೆ ತಯಾರಿಲ್ಲ. ಆಯ್ತು ಬಿಡವ, ನಾ ಇನ್ನೇನು ಬಲವಂತ ಮಾಡಕ್ಕೆ ಹೋಗಲ್ಲ. ಆದರೆ ನಿನ್ನೆ ಮೊನ್ನೆ ಎಲ್ಲದ ಯೋಚನೆ ಈಗ ಯಾರು ಹೇಳಿದ್ರವ ನಿನಗೆ ಇದನ್ನು? ಯಾರಿಲ್ಲಮ್ಮ, ಯಾರು ಯಾಕೆ ಹೇಳ್ಬೇಕು? ನಾನೇ ವಿಚಾರ ಮಾಡಿದೆ, ನಂಗೆ ಅಷ್ಟು ವಿಚಾರ ಮಾಡೋ ಶಕ್ತಿ ಇಲ್ಲ ನಮ್ಮ. ಆಯ್ತು ಬಿಡವ, ಆಯ್ತು. ಹ್ಞೂ ಸರಿ, ಹ್ಞೂ ಆಯ್ತು, ಮಾಡ್ಕೊಳ್ಳಲ್ಲ ಅಂದಮೇಲೆ ಏನು ಮಾಡೋಕ್ಕಾಕತಿ? ಹ್ಞೂ ಕೈಕಾಲು ಮುಖ ತಗೊಂಬರ್ತೀನಮ್ಮ. ಅಲ್ಲ, ಈ ಹುಡುಗಿ ಮನಸ್ಸು ನಿನ್ನೆ ಮೊನ್ನೆ ಎಲ್ಲ ಮಾಡ್ಕೋಬೇಕಂತೇಳಿ ಇತ್ತು, ಮಾಡ್ಕೊತೀನಿ ಅನ್ನೋ ಲೆಕ್ಕಕ್ಕೆ ಮಾತಾಡಿತ್ತು. ಏನಿಲ್ಲ ನಂಗಿಲ್ಲ ಏನಿಲ್ಲ. ಆದರೆ ಇದ್ಕಿದ್ದಂಗೆ ಯಾರು ಏನು ತಲೆಯಾಗ ತುಂಬಿರ್ಬೋದು ಈ ಹುಡುಗಿಗೆ? ಹಾಂ, ಇಷ್ಟು ನಿಷ್ಠುರವಾಗಿ ಬಂದು ಇವತ್ತು ಆಗೋದೇ ಇಲ್ಲ ಅಂದ್ಬಿಡ್ತಲ್ಲ. ನಾನು ಹಂಗಾರೆ ನನ್ನ ಮಗ್ಗಿ ಹುಡುಗಿ ಒಂದು ಮದ್ವೆ ಅಂತ ಮಾಡ್ಕೊಂತಂದ್ರೆ ಆತ್ ಬಿಡಪ್ಪ, ಅವಂದು ಒಂದು ಜೀವನ ಬೆಳಕಾಕತಿ ಅಂತ ಮಾಡಿದ್ದೆ. ಇದೇನಿದು? ಹಾಂ ಹ್ಞೂ ಏನಪ್ಪ ಒಂದು ಲೆಕ್ಕ ರಿವಲ್ತು. ಏನಾರ ಸುಮತಿ ಏನಾರ ತಲೆಯಾಗ ತುಂಬಿದ್ಲಾ? ಏನಾರ ಹೇಳಿದ್ಲಾ? ಯಾಕೋ ಹಾಗೆ ಅನ್ನಿಸ್ತಾ ಐತಿ. ಹಂಗೇನಾರ ಆಗಿತ್ತಂದ್ರೆ ಆಕಿನ ಮತ್ತೆ ಆಕಿನ ಏನಿಲ್ಲ, ಆಕಿನ ತಾನು ಬಾಳೆ ಮಾಡೋದು ಗೊತ್ತಿಲ್ಲ. ಏನು ನನ್ನ ಮಗನ್ ನೀನು ಸನ್ಯಾಸಿ ಮಾಡ್ಬೇಕಂತದಾಳ ಏನೋ ಯಾರಿಗೆ ಗೊತ್ತು, ಕೇಳ್ತಾನೆ ಆಕಿನ.
ಯಪ್ಪ ದೇವ್ರೇ.
ಓ ದೇವ್ರೇ, ಹುಡುಗಿ ಎಂತ ಕಕ್ತತೆ ವಾತಾಗ.
ಓ ಶಪ್ಪ, ಇವ ತಟಕ್ ಚಾ ಕೊಡ್ಬೆ.
ನಿನ್ ಚಾದ್ ಮನಿ ಆತು. ಅಲ್ಲ ಹುಡುಗಿ ನೋಡ ಎಂತ ವಾಂತಿ ಮಾಡಕತ್ತತಿ ಪಾಪ. ದವಾಖಾನಿಗಾರ ತಗೊಂಡೋಗಿ ಬರ್ತೀಯ ನೋಡಕಿನ್ನ. ಹಾ
ಏನ ವಾಂತ್ ಮಾಡಕತ್ತಾಳ?
ನೋಡಲ್ಲ ನೋಡಲ್ಲ ಕೇಳಿಸ್ಕೋ.
ನಾನು ಏನ್ ಮಾಡ್ಲವ ವಾಂತ್ ಮಾಡಕತ್ರ? ಮೊನ್ನೆ ದವಾಖಾನಿ ಕರ್ಕೊಂಡು ಹೋದ್ರ ಡಾಕ್ಟರ್ ಅದ್ ಎಂತದ ಚೀಪು ಗುಳಿಗೆ ಕೊಟ್ಟಿದ್ರು. ವಾಂತಿ ಆದಂಗಾದ್ರೆ ನಾಲ್ಗಿ ಮ್ಯಾಗ ಇಟ್ಕೋರಿ ಅಂತ ಹೇಳಿದ್ರು. ಆಕಿ ಕೈಯಾಗ ಕೊಟ್ಟೇನ ಅದನ್ನ. ಏನ್ ನಾಲ್ಗಿ ಮ್ಯಾಗ ಇಟ್ಕೊಂಡಿದ್ಲೋ ಬಿಟ್ಟಿದ್ಲೋ ಆಕಿಗೆ ಗೊತ್ತು. ಬಂದ್ಲಂದ್ರ ಕೇಳು.
ಹೌದಾ? ಅಲ್ಲ ಈ ಟೈಮ್ನಾಗ ವಾಂತಿ ಅಕ್ಕೋ ಬಿಡು, ನನಗೂ ಗೊತ್ತು. ನಾನು ನೀನು ನನ್ನ ಹೋಟೆಲ್ ಇದ್ದಾಗ ನಾನು ಜಗ್ಗು ವಾಂತಿ ಮಾಡ್ತಿದ್ದೆ. ಆದ್ರೆ ಪಾಪ ತಿಂದ ಕೂಳು ಹೊಟ್ಟಿಗೆ ಹತ್ವಲ್ತು, ಏನು ನೀರು ಕುಡಿಯೋಕ್ಕಾಗವಲ್ತ ಹುಡುಗಿ ಪಾಪ.
ಏನ್ ಮಾಡ್ಬೇಕು ಬೇ ಅದಕ್ಕ? ಮತ್ತೆ ಏನ್ ಮಾಡಕತ್ತಿ ಹೇಳು.
ಹ್ಞೂನ್ಲ ಪಾಪ. ಅಲ್ಲ ಈ ಗ್ಲುಕೋಸ್ ಅದು ಹಚ್ತಾರಲ್ಲ, ಆ ಗ್ಲುಕೋಸ್ ಹಚ್ಚೋದು ಏನಾರ ಆಕತನ ಮಾಡ್ತೀಯನ ಅಂತ.
ಏವಾ ಆಕಿಗೆ ಏನಾಗೈತ್ ಬೇ ಗ್ಲುಕೋಸ್ ಹಚ್ಚಾಕ? ಹಂಗೇನಾರ ಇದ್ರಲ್ಲ ಗ್ಲುಕೋಸ್ ಹಚ್ಚುದು.
ಸೇಬು ತೊಗೊಂಬಂದಿದ್ದೆ ಅರ್ಕಟ ಬಡೆ ತಂದೆ ಇಲ್ಲಲ್ಲ ನೀನು. ಆ ಇವೆಲ್ಲ ಎತಿ ನಿಮಗಿರ್ಬೇಕು, ನಾವೇ ಹೇಳ್ಬೇಕನ ಎಲ್ಲ ಒಂದು. ನಾಳೆ ಆ ಖುಷಿನ ಮುಕ್ಳಿ ತೊಳ್ಯಾಕು ನಾನೇ ಬಂದು ತೊಳಿಬೇಕಂತತಿ. ಹೆಂಗ್ ಜಾಪನ್ ಜತ್ನ ಮಾಡ್ತೀರ ಏನ ದೇವ್ರಿಗೆ ಗೊತ್ತು ಹೋಗತ್ತಾಗ.
ಅಲ್ವೇ ನಿಂದೊಂದ್ ಲೆಕ್ಕನೋ ಆತಾಗ. ಅಲ್ವೇ ನಾ ಏನ್ ಮಾಡೀನಿ ಅಂತ ನೀನ್ ಹಿಂಗ ನನಗ ಉರ್ದ್ ಬೀಳ್ತಿ? ನೆನಪಿರ್ತತನ ನಮ್ಗೆ ಕೆಲಸದಾಗತ್ತಾಗ. ಆಕಿನ ಬ್ಯಾಡ ಅಂದ್ರೆ ಆಫೀಸ್ ಹೊಂಟಾಳ ಈಗ. ಆಕಿನ ಬರ್ತಾ ತರ್ಬೋದಾ ಹಂಗಿದ್ರ?
ಆಕಿನೂ ಆಕೆಪ್ಪ, ಆಕಿ ಹೊಟ್ಟೆನ್ ಖುಷಿನ ಬಗ್ಗೆ ಆಕಿಗೆ ಕಾಳಜಿ ಇಲ್ಲ. ಏನ್ ಮಾಡ್ಬೇಕು ಹೇಳು? ಆಫೀಸಿಗೆ ಡಬ್ಬಿ ಕಟ್ ಕಳ್ಸಿರ್ತೇನೆ, ಏನು ಅಲ್ಲಿ ವಾಂತಿ ಮಾಡ್ತಾಳ ಏನ್ ಮಾಡ್ತಾಳಪ್ಪ, ಉಸುಲು ಬಿಡೋದಿಲ್ಲ, ಹೇಳೋದು ಇಲ್ಲ ಕೇಳೋದು ಇಲ್ಲ ತಗ.
ಆಡ್ತಿದ್ದಾಳ ಮತ್ತೆ ಮನ್ಯಾಗ ಈ ಪರಿ ಕಕ್ತಾಳ, ಇನ್ ಹೊರಗೆ ಕಕ್ಕೋದಿಲ್ಲನ?
ಹಾ ಸುಸ್ತಾಗತೈತಿ.
ಬಾ ಬಾ ಕುಂದ್ರ ಬಾ.
ಮಕ್ಕೋತೇನೆ ಮಕ್ಕೊಂತೇನೆ.
ಹಂಗ ಅರ್ಬಾಡ್ಸಿ ದಬಕ್ನ ಎದ್ದು ಮಕ್ಕೋತಾರನ ಯಾರ?
ಹಾ ಸುಸ್ತಾಗತೈತಿ, ನಂಗೆ ನಿಂದ್ರಕ್ ಆಗ್ವಲ್ತು.
ಹ್ಮ್ ಮತ್ತೆ ಆಫೀಸಿಗೆ ಹೋಗಿರ್ತೀಯಲ್ಲ, ಅಲ್ಲಿ ಏನಾರ ತಿಂತೀಯಾ ಇಲ್ಲ ಏನ್ ಹಿಂಗ ವಾಂತಿ ಮಾಡ್ಕೊತ ಕೂತಿರ್ತೀಯ?
ಅಲ್ಲಿ ಹಿಂಗೆ ಆಕತಿ, ವಾಂತಿ ವಾಂತಿ ವಾಂತಿ, ಎದೆ ಎಲ್ಲ ಉರಿಯಾಕತೈತಿ.
ಸಾಧಾರಣ ಕೆಲವೊಬ್ಬರಿಗೆ ಮೂರ್ ನಾಲ್ಕು ತಿಂಗಳ ಮಟನು ಹಿಂಗೆ ವಾಂತಿ ಅಕ್ಕತಿ.
ಯಮ್ಮ ನಂಗೆ ವಾಂತಿ ಮಾಡಿ ಮಾಡಿ ಕಳ್ಳು ಹೊಟ್ಟೆನೆಲ್ಲ ಬಾಯಾಗ ಬರತ್ತು, ಆ ನಮ್ನಿ ತ್ರಾಸಾಗತೈತಿ. ನನ್ಗೆ ಇದು ಏನಾರ ಕೊಡ್ಬೇ, ಹೊಟ್ಟೊಂದ್ ಜಗ್ಗಸ್ತೈತಿ, ಆದ್ರ ತಿನ್ನಕ್ ಆಗ್ವಲ್ತು.
ಯವ್ವ ಏನ್ ಮಾಡೋದ್ ಬೇ ಈಕಿಗೆ? ಎಳ್ಳೀರ್ ತಂದು ಕೊಡ್ಲೇನ?
ಬೇಡ ಬೇಡ, ಇನ್ನು ಒಂದು ಆರು ತಿಂಗಳು ಏಳು ತಿಂಗಳಾಗ ಮಟ್ಟ ಹಂಗೆಲ್ಲ ಎಳ್ಳೀರೆಲ್ಲ ಕೊಡಬಾರ್ದು ಸದ್ಯದ ಮಟ್ಟಿಗೆ. ನಮಗೆಲ್ಲ ಅಂತಿದ್ರಪ್ಪ ಒಟ್ಟು ಎಳ್ಳೀರು ಹಂಗೆ ಒಂದೂವರೆ ಎರಡು ತಿಂಗಳಿದ್ದಾಗ ಎಳ್ಳೀರು ಕುಡಿಯೋದು ಅಷ್ಟು ಒಳ್ಳೇದಲ್ಲ ಅಂತೇಳಿ. ಬೇಡ ಬೇಡ, ಎಳ್ಳೀರೆಲ್ಲ ಏನು ಬೇಡ. ಏನು ಕುಡಿತಾಳ ಇವ, ಏನು ತಿಂತಾಳ ಇವ. ಇದು ಏನದು ಯಾವ್ದಾರ ಹಣ್ಣಿನ ಜ್ಯೂಸ್ ತೊಗೊಂಬರಲ್ಲ. ಹ್ಞೂ ಹಂಗೆ ಮಾಡಿ ಹಣ್ಣಾರ ತೊಗೊಂಬ ಹೋಲ್ ಮನ್ಯಾಗ ಮಿಕ್ಸಿ ಹಾಕಿರಿ ಮಾಡ್ಯಾರ ಕೊಡ್ತೇನೆ
ಹ್ಮ್ ಹಂಗ ಮಾಡಂತೋಬೆ. ಅಲ್ಲ ಈಕಿ ಚೀಪು ಗುಳಿಗೆ ಕೊಟ್ಟಿದ್ರು ಅಲ್ಲೇ, ಚೀಪು ಗುಳಿಗೆ ಕೊಟ್ಟಿದ್ರಲ್ಲ, ತಗೊಂಡಿದ್ದೇ ಇಲ್ಲ ಅದನ್ನ?
ಎಲ್ಲ ಬಾಯಾಗ ಇಟ್ಕೊಂಡ್ ಚೀಪೆ ಆತ, ಚೀಪು ಹೊತ್ನ್ಯಾಗ ವಾಂತಿ ಆಗಾಕತೈತಿ ಗೊತ್ತನ?
ಹೌದನ? ಏನು ಸುಡ್ಗಾಡೋ ಗುಳಿಗೆ ಕೊಟ್ಟನ ಏನ ಹಂಗಾರವ.
ಹೋಲಪ್ಪ ಹೋಗಿ ಹಣ್ಣು ತೊಂಬ್ರೋಗು. ಸೇಬು ಹಣ್ಣು ಒಂದು ಕಿಲೋ ತೊಂಬ. ಆಮ್ಯಾಗ ಇದು ಏನದು ಅದು ಆರೆಂಜ್ ಅಂತ ಬರ್ತೈತಲ್ಲ, ಅದನ್ನು ಒಂದು ಕಿಲೋ ತಗೋ. ಈ ಬಿಳೆ ದ್ರಾಕ್ಷಿ ಒಂದು ಪ ಅರ್ಧ ಕಿಲೋ, ಕರೆ ದ್ರಾಕ್ಷಿ ಒಂದು ಅರ್ಧ ಕಿಲೋ ತಗೋ. ಬಾಳೆಹಣ್ಣು ಏಲಕ್ಕಿ ತರಬೇಡ, ಅವು ಹೀಟ್ ಪಚ್ಚ ಬಾಳೆಹಣ್ಣು ಬೇಡ, ಯಾ ಬಾಳೆಹಣ್ಣು ತರಕೋಬೇಡ ಒಟ್ಟ. ಪೈನಾಪಲ್ ತರಬೇಡ ಮರಯ್ಯ, ತಂದಿಗಿಂದಿ ಮತ್ತೆ ಹಿಂದಾಗಡೆ ಅದನ್ನ ತಿನ್ನಬಾರ್ದು ಹೊಟ್ಟೆಲಿದ್ದಾಗ.
ಹೌದಾ? ಈಗ ಹಂಗಾರೆ ಇವಿಷ್ಟ ತರ್ಲಿಲ್ಲ, ಆದ್ರೂ ಖರ್ಚು ಮೇಲೆ ಖರ್ಚು.
ಹ್ಞೂ, ಮಕ್ಳು ಬೇಕು ನಿಮಗೆ, ಖರ್ಚಾಗ್ಬಾರ್ದಲ್ಲ.
ಈಗ ಬಾಡೆ ಹಾಕಿ ಅನ್ನ ಹಂಗ ಮಾಡ್ತೀಯಲ್ಲ ನೀನು.
ಒಳಗಾರ ಹೋಗಿ ಮಕ್ಕೋರ್ಲೆ, ಇಲ್ಲೇ ಮಕ್ಕೊಂಡಿಯಲ್ಲ.
ಅಯ್ಯೋ, ನನಗೆ ಒಳಗೆ ಎದ್ದೋಗಷ್ಟು ತ್ರಾಣಿಲ್ಲ. ಅಲ್ಲ, ನಾ ಇಲ್ಲ ಮಕ್ಕೊಂತೇನೆ ಒಂದ್ ಸ್ವಲ್ಪ ತನ.
ಅಲ್ಲ, ನಾ ಹೇಳೋದಾದ್ರ ಹೊಸ್ದಿನ ಈ ಸುಡ್ಗಾಡ ಆಫೀಸ್ ಗೀಪೀಸ್ ಎಲ್ಲ ಕೆಲಸ ಬಿಡು ಅದನ್ನ. ಏನು ತಣ್ಣಗೆ ಮನ್ಯಾಗ ಆರಾಮಾಗಿರು, ಯಾ ಕೆಲಸ ಬೇಡ ಎಂಥದ್ದು ಬೇಡ.
ಹ್ಞೂ, ನಮ್ಮ ಅವನ ಮನೆಗೆ ಹೋಗ್ಕನಿಮ್ಮ ಒಂದ್ ಸ್ವಲ್ಪ ದಿನ. ನಾ ಇಲ್ಲಿ ಒಲೆ ಒಲೆ.
ಹ್ಮ್ ಆಯ್ತು, ತವ್ರ ಮನೆಗೆ ಹೋಗಕ್ ಒಂದ್ ನೆವ ಸಿಕ್ತು, ಹೌದಿಲ್ಲ?
ಯಮ್ಮ ನೋಡ್ಬೆ ಅವನ್ನ.
ಗಂಡಲಿ ಮಾವಲ್ಲ ಅವ ಇವ ಅನ್ನಕ. ಆಯ್ತು ಬಿಡು ಹೋಲ್, ನಿನಗೆ ಹೇಳೋದು ಯಾರ ತಗ. ಏ ಆಕಿನ ನಾಳೆ ಕರ್ಕೊಂಡೋಗಿ ಬಿಟ್ಟಾರ ಬಾರಪ್ಪ.
ಅಂದಂಗೆವ ಅಕ್ಕನು ಹೇಳಿದ್ಲು ಒಂದ್ ಎರಡು ಪ್ಯಾಕೆಟ್ ಹಪ್ಪಳ ಎರಡು ಪ್ಯಾಕೆಟ್ ಉಪ್ಪಿನಕಾಯಿ ಇಸ್ಕೊಂಬರಪ್ಪ, ಅದ್ರ ರೊಕ್ಕ ಕೊಟ್ಟು ಇಸ್ಕೊಂಬ, ಯಾಕಂದ್ರೆ ವ್ಯವಹಾರ ವ್ಯವಹಾರ ಮಗಳ ಮಗಳ ಅದು ಬೇರೆ, ರೊಕ್ಕ ಕೊಟ್ಟು ಇಸ್ಕೊಂಬ ಅಂತ ಹೇಳಿದ್ಲು. ಹಂಗ ರೊಕ್ಕ ಕೊಟ್ಟು ಅವೆರಡು ಪ್ಯಾಕೆಟ್ ಹಪ್ಪಳ ಎರಡು ಪ ಡಬ್ಬಿ ಉಪ್ಪಿನಕಾಯಿ ಅದನ್ನೂ ತಂದ್ಬಿಡ್ತೇನೆ.
ಹೋದ್ಸಲ ಕೊಟ್ಟಿದ್ಲಲ್ಲ ಇಲ್ಲಿ ಅಂಗಡಿ ಓಪನಿಂಗಿಗೆ ಬಂದಾಗ.
ರುಚಿಗೆ ಅಂತ ಪಲ್ಯ ತಿಂದಂಗ ಉಪ್ಪಿನಕಾಯಿ ತಿನ್ನೋದು, ನಾಲ್ಕು ನಾಲ್ಕು ಐದು ಹಪ್ಪಳ ಒಂದ್ ಹೊತ್ತಿಗೆ ತಿಂದ್ರ ಮತ್ತೆ ಈಡಕ್ಕ ಒಂದೇ.
ಆಯ್ತು ತಗೋ ಹೋಗು, ಆಕೆಲ್ಲಿ ರೊಕ್ಕ ಇಸ್ಕೊಂತಾಳ, ಹಂಗ ಕೊಡ್ತಾಳ, ಕೊಡವಳ್ಳಕ್ಕ ಮತ್ತೆ ತಾಯೆಲ್ಲ. ಹೋಗ್ ಹಂಗ ನಮಗೂ ತರಕಲ್ಲಿ ಒಂದು ಎರಡು ಪ್ಯಾಕೆಟ್ ಹಪ್ಪಳ, ಊಟ ರುಚಿ ಹತ್ವಲ್ತು ಕರೆನ ಮಸ್ತಾಗ್ಯಾವ ಹಪ್ಪಳ. ನಮ್ಗೊಂದು ಎರಡು ಪ್ಯಾಕೆಟ್ ಹಪ್ಪಳ, ಒಂದು ಡಬ್ಬಿ ನಿಂಬಿಕಾಯಿ ಉಪ್ಪಿನಕಾಯಿ.
ಅಯ್ಯೋ ವ್ಯಾಪಾರ ಆಗಾಕತ್ತೈತಿವ ಹಗ್ಗ ತಗ ನಶೀಬ್ ಬಿಡು, ಆಕಿ ಗಂಡಂದು ಪುಣ್ಯ ಮಾಡ್ಯಾನ. ಏನ್ ವ್ಯಾಪಾರ ಬಿ ಏನ್ ತಾನ. ಅಯ್ಯೋ ಇವತ್ತು ಬೆಳಿಗ್ಗೆ ನಾನು ನೋಡೀನಿ ಆ ಕಾರ್ನ್ಯಾಗ ಎಷ್ಟು ಎಂಟು ಬಾಕ್ಸ್ ಹಾಕೊಂಡು ಹೋದ ಅನ್ನತ್ತಿದ್ದ. ಹ್ಮ್ ಇಲ್ಲಪ್ಪ ಇದು ಕಾರ್ ಹೊಂದ್ವಲ್ತು, ಸುಮ್ಮನೆ ಒಂದು ಟಾಟಾ ಏಸಿ ಎಲ್ಲ ತೊಗೋಬೇಕಾಗೈತಿ, ಯಾಕಂದ್ರೆ ದಿನ ಒಂದಕ್ಕೂ ಬೇರೆದವ್ರಿಗೆ ಬಾಡಿಗೆ ಹೇಳೋದಾಗೈತಿ. ಅದೇ ನಮ್ಮದೇ ಒಂದು ಸ್ವಂತ ಟಾಟಾ ಏಸಿ ತೊಗೊಂಡ್ರೆ ಬರೀ ಪೆಟ್ರೋಲ್ ಹಾಕ್ಸೋದಷ್ಟೇ, ಬೇಕಂತಂಗ ಇದು ಮಾಡಕ್ ಬರ್ತೈತಿ ಅನ್ನತ್ತಿದ್ದ.
ಪುಣ್ಯ ಮಾಡ್ಯಾನ ಆಕಿ ಗಂಡ. ನೀನು ಕರ್ಮ ಮಾಡಿ ನೋಡು. ಅಲ್ಲ, ಬ್ಯಾಂಕ್ನ್ಯಾಗ ದುಡಿತೇನೆ ನಾನು, ಏನ ನೌಕರಿ ನೌಕರಿ ದಕ್ಸ್ತೀನಿ ನಾನು. ಹಾಕಿದ್ದು ಯಾವಾಗ ಬಂದಕೈತೆ ಗೊತ್ತಿಲ್ಲ. ನಂದು ಹಂಗಲ್ಲ, ನನ್ ಜೀವಿರತನ ಮಾಡೋದು ಮತ್ತೆ ಇನ್ನೂ ಹೈಕ್ ಆಗ್ತಿರ್ತೈತಿ, ನಂದು ಪ್ರಮೋಷನ್ ಆಗ್ತಿರ್ತೈತಿ, ಸ್ಯಾಲ್ರಿ ಹೆಚ್ಚಿಗೆ ಆಗ್ತಿರ್ತೈತಿ, ಗೊತ್ತೈತೇನ?
ಹ್ಞೂ ನಮ್ಮರಯ್ಯ, ನೀನ್ ಯಾಕಂಗೆ ಉರ್ಕೊಂತಿ?
ಹೌದೌದು, ನಾ ಮಾತಾಡಿದ್ರೆ ನಿಮ್ಗೆ ಉರ್ಕೊಂತೀನಿ ಅನಿಸ್ತದ ತಗೋ.
ಆಯ್ತಾಯ್ತು ತಡಿ, ತೊಗೊಂಡ್ ಬರ್ತೇನೆ. ಪಟ್ನ ಅರ್ಬಿ ಗಿರ್ಬಿ ಏನಾರ ಇಟ್ಕೊಳ್ಳೋದಿದ್ರೆ ಇಟ್ಕೋ. ಏನ್ ಇವತ್ತ ಹೊಕ್ಕಿಯ ನಾಳೆ ಹೊಕ್ಕಿಯ ನೋಡು.
ನಾಳೆ ಹೋಗ್ಲಿ, ಇವತ್ತ ಹೋಗ್ತೇನೆ ತಗೋರಿ, ಯಾಕೋ ಭಾಳ ಬೇಸರ ಆಗತೈತಿ, ನಮ್ಮ ಅವ್ವ ನೋಡ್ಬೇಕು ಅನಿಸ್ತಾ ಐತಿ.
ಯೋ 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 ಪಾಪ ಗಂಡನ ಮನೆ ನಿನಗೆ ಭಾಳ ಕಷ್ಟ ಕೊಡಕತ್ತೀವಲ್ಲ, ಅದಕ್ಕೆ ನೋಡ್ಬೇಕು ಅನಿಸ್ತಾ ಐತಿ ನಿನಗೆ. ಆಯ್ತು ತಗೋ, ಕರ್ಕೊಂಡು ಹೋಗಿ ಬಿಡ್ತೇನೆ, ಅದಕ್ಕೆ ಯಾಕೆ ಇಷ್ಟು ನಾಟಕ ಮಾಡ್ತಿ?
ಅಮ್ಮ ನೋಡ್ದೆ.
ಇಡ್ಲಾ ಹೋಲಿ ಹೋಗ ಹೋಗವ. ನೀನು ಯಾವ ಅರಿಬದ ನೋಡಿ ಇಟ್ಕೋತೀಯ, ಏನು ಮಾಡ್ತೀಯ ನೋಡು.
ಹ್ಮ್, ಇಟ್ಕೊಂತೇನೆ.